ಪ್ರೀತಿನ ಈ ಪ್ರಪಂಚವನ್ನ ಒಂದು ಮಾಡಿ ಹಿಡಿದುಕೊಳ್ಳೋ ಶಕ್ತಿ ಅಂತ ಹೇಳ್ತಾರೆ.
ಡೆಲಿಷಿಯಸ್ ರೂ. ನಾನು, ನೀನು, ಪ್ರಿಷಾ ಎಲ್ಲಾದ್ರೂ ಹೊರಗೆ ಹೋಗೋಣ. ಜಸ್ಟ್ ಅಸ್, ಫ್ಯಾಮಿಲಿ ಟೈಮ್, ಓಕೆನಾ?
ನನ್ನ ಹೆಂಡತಿ ನನ್ನ ಮಗಳನ್ನ ಮೊನ್ನೆ ಪಿಕ್ನಿಕ್ಕಿಗೆ ಕರ್ಕೊಂಡು ಹೋಗಿದ್ಲು. ಆ ಫೋಟೋಸ್ನ ಇನ್ಸ್ಟಾದಲ್ಲಿ ಪೋಸ್ಟ್ ಮಾಡಿ ಕ್ಯಾಪ್ಷನಲ್ಲಿ "We three are family forever" ಅಂತ ಹಾಕಿದ್ದಾಳೆ. ಇದರಲ್ಲಿ ವಿಚಿತ್ರ ಏನಪ್ಪ ಅಂದರೆ, ಆ ಫೋಟೋದಲ್ಲಿರೋದು ನಾನಲ್ಲ, ಈ ಸ್ವಪ್ನಾಸ್ ಫಸ್ಟ್ ಲವ್. ಮ್ಯಾರೇಜ್ ಅನ್ನೋ ರಿಲೇಷನ್ಶಿಪ್ಪಲ್ಲಿ ಇಬ್ಬರಿದ್ರೇ ಚಂದ. ಮೂರು ಜನ ಇದ್ದರೆ ಯಾವ ಮದುವೆನೂ ವರ್ಕೌಟ್ ಆಗೋದಿಲ್ಲ.
ಪ್ರೀತಿ ನೀಡೋ ಗಂಡ, ಮಗಳು, ಇನ್ನೇನು ಬೇಡ ಅಂದ್ಕೊಂಡಿದ್ದ ಸ್ವಪ್ನಾಳ ಬದುಕಿಗೆ ಒಂದು ಬಿರುಗಾಳಿ ಅಪ್ಪಳಿಸಲಿತ್ತು. ಬುದ್ಧಿ ಮರಿಬೇಕು ಅಂತಿರೋದನ್ನ ಹೃದಯ ಮತ್ತೆ ನೆನಪು ಮಾಡ್ಕೊಂಡಿತ್ತು.
ನಾನು ಸ್ವಪ್ನಾನ ಮತ್ತು ಪ್ರಿಷಾನ ಚೆನ್ನಾಗಿ ನೋಡ್ಕೋತೀನಿ.
ಜೀವನಕ್ಕಾಗಿನ ಹೋರಾಟ ಗೆಲ್ಲುತ್ತೋ ಅಥವಾ ಆಸೆ ಹಿಂದಿನ ಹೋರಾಟವೋ ಅಂತ ಸಮಯವೇ ನಿರ್ಧರಿಸಬೇಕು.
ಅಪ್ಪ, ನನ್ ಜೊತೆ ವಾಪಸ್ ಬಾದ್ರು. ನನ್ನ ನೀನು ಖಂಡಿತ ಬಿಟ್ಟು ಹೋಗಲ್ಲ, ನನ್ಗೋಸ್ಕರ ಮತ್ತೆ ಬರ್ತಾನೆ.